ಇವತ್ತು ಈ ಮಾರಣ ಬಸ್ಸಿನ ಆನೆ ಬಂದ್ ಮಲಗಿದೆ ಬಂಧುಗಳೇ, ಯಾರು ಯಾರ ಕಡೆ ನೆನಪಿಸ್ಬೇಕು ಅಂತ ಈಗಾಗಲೇ ನರೇಂದ್ರ ಮೋದಿ ಮಾತನಾಡ್ತೇನೆ, ಅಮಿತ್ ಶಾ ಜೊತೆ ಮಾತನಾಡ್ತೇನೆ. ನನ್ನ ಆತ್ಮೀಯ ಸದಾಕಾಲ ಸ್ನೇಹಿತರಲ್ಲಿ ಒಬ್ಬ ಅತ್ಯುತ್ತಮ ರಾಜಕಾರಣಿ ಜಿ ಎಸ್ ಪಾಟೀಲ್ ಹೇಳಿದರೆ ಅಂತ ನಾನು ಬಂದಿದ್ದೇವೋ. ಇವತ್ತು ದೆಹಲಿಗೆ ಪ್ರಯಾಣ ಬೆಳೆಸ್ತೇನೆ, ನರೇಂದ್ರ ಮೋದಿ ಮಾತನಾಡ್ತೇನೆ, ಅಮಿತ್ ಶಾ ಜೊತೆ ಮಾತನಾಡ್ತೇನೆ, ಎಲ್ಲ ವಿಷಯವನ್ನು ನಾನು ಶೋಭಾ ಕರಂದ್ಲಾಜೆ ತಿಳಿಸ್ತೇನೆ.
ಬ್ಯಾಡ ಬಿಡ್ರಿ ಅಂದ್ರು. ಇನ್ನೇನ್ ಮಾಡ್ಬೇಕ್ರಿ ಅಂತ ಕೇಳಿದ್ವಿ. ಏ ಸರ್, ದೇವೇಗೌಡರನ್ನ ಕರೆಸ್ರಿ, ನಮ್ಮ ಪ್ರಭು ಗಂಜಾಳ್ ಕುಂತಾರ ನೋಡ್ರಿ. ಸರ್ ದೇವೇಗೌಡರನ್ನ ಕರೆಸ್ರಿ. ದೇವೇಗೌಡರು ಬಂದ್ರು.
ಐವತ್ತು ವರ್ಷ ರಾಜಕಾರಣದಲ್ಲಿ ಈ ದೇವೇಗೌಡ ಯಾವ ಜೊತೆಯೂ ಸಂಬಂಧ ಇಲ್ಲ. ನಮ್ಮ ರಾಜಕೀಯ ವೃತ್ತಿಯಲ್ಲಿ ಒಬ್ಬ ಶ್ರೇಷ್ಠ ರಾಜಕಾರಣಿ ಯಾರು ಅಂದರೆ ರೋಡ್ ಮತ್ತು ಜಿ ಎಸ್ ಪಾಟೀಲ್ ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಅವ್ರು ಹೇಳಿದರೆ ನಾನು ಬಂದಿದ್ದೇನೆ.
ಬ್ಯಾಡ ಬಿಡ್ರಿ ಅಂದ್ರು. ಇನ್ನೇನ್ ಮಾಡ್ಬೇಕ್ರಿ ಅಂತ ಮತ್ತೆ ಜಿ ಎಸ್ ಪಾಟೀಲ್ ಅಜ್ಜಾರ್ ಕೇಳಿದ್ರು, ಸರ್ ದಯವಿಟ್ಟು ಸಿದ್ದರಾಮಯ್ಯನ ಕರೆಸ್ಬಿಡ್ರಿ. ಸರ್ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಮಾರಣ ಬಸರಿ ಬರಬೇಕು, ಆಣೆ ಮಲಗಿದೆ. ಬಂದರು ಜಿ ಎಸ್ ಪಾಟೀಲ್ ಇವರು ಸಿದ್ದರಾಮಯ್ಯ ಸಾಹೇಬರು. ಏನ್ರಿ ಇದು? ಮಣ್ಣು ಒಬ್ಬ ಗದಿನಿಗಿಂತ ಬೆನ್ನತ್ತೆ ನನ್ನ ನೋವು ಮಠ ನನಗೆ. ಅದೇನೋ ಟುಕು ಟುಕು ಅಂದಿರಲ್ರಿ ಅಂತ ಕೇಳಕ್ಕೆ ಮತ್ತೆ ನೀವು ನನ್ನ ರೋಡ್ ಮಾಡಿ ಬೆನ್ನ ಹತ್ತಬಾರದು. ಬಂದರು ಸಿದ್ದರಾಮಯ್ಯ ಸಾಹೇಬರು. ಒಮ್ಮಕ್ಕಳ ಮೈಕ್ ಕೊಟ್ರೆ ಮಾತಾಡಲ್ರಿ ಅವ್ರು. ಏಯ್ ಸುಮ್ಮನೆ ಕೂತ್ಕೋಬೇಕು. ರೋಡದಲ್ಲಿ ಮಾರಣ ಬಸರಿ, ಇದು ಮಾರಣ ಬಸರಿನ? ನಾನು ರೋಣ ಅಂದ ಅಲ್ಲ, ಮಾರಣ ಬಸರಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಆ ಏಯ್ ಜಿ ಎಸ್ ಪಾಟೀಲ್ ಈ ಕಡೆ ಹುಲಿ ನಾವಲ್ಲ. ಜಿ ಎಸ್ ಪಾಟೀಲ್ ನನಗೆ ಫೋನ್ ಮಾಡಿದ್ರು, ಆನೆ ಬಂದು ಮಲಗಿದೆ. ಆನೆ ಯಾಕೆ ಮಲಗಿದೆ, ಯಾಕೆ ಮಲಗಿದೆ ಸರ್? ಇದು ವಿರೋಧ ಪಕ್ಷದ ಕೈವಾಡ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆ ಚಪ್ಪಾಳೆ ತಟ್ಟಲ್ವಾ? ಮತ್ತೆ ಇನ್ನೇನ್ ಮಾಡ್ಬೇಕ್ರಿ ಸರ್? ವಾಟಾಳ್ ನಾಗರಾಜ್ ಮತ್ತು ಕರೀರಿ. ಎಲ್ಲ ಬಂದ ನಾವು ಕರೆ ಟಪ್ಪಿಗೆ ಕರೆ ಚಸ್ಮಾ. ಇವತ್ತು ಮಾರಣ ಬಸರಿಯಲ್ಲಿ ಆನೆ ಮಲಗಿದೆ. ಈ ಆನೆ ಎದ್ದು ಹೋಗದೆ ಹೋದರೆ ನಾವು ಕರ್ನಾಟಕ ಬಂದ್ ಮಾಡ್ತೇವೆ ಮತ್ತು ವಿಧಾನಸಭೆಗೆ ಮುತ್ತಿಗೆ ಹಾಕ್ತೇವೆ. ತರಕಾರಿ ಬಂದ್, ರೇಷನ್ ಬಂದ್, ಹಿಂದ್ ಬಂದ್, ಮುಂದ್ ಬಂದ್, ಒಟ್ಟಾರೆ ಎಲ್ಲ
ಬಂದ್.
ಬೇಡ ಬಿಡ್ರಿ, ಇನ್ನೇನ್ ಮಾಡ್ಬೇಕ್ರಿ ಅಂತ ಹಿರೇಮಾಗಡಿ ಅಜ್ಜ ನರೇಂದ್ರ ಮೋದಿ ಪತ್ರ ಬರೆದ್ಬಿಟ್ಟ. ಬರ್ರಿ, ಇಲ್ಲಿ ಕೆಲಸ ಆಗೋದಿಲ್ಲ, ನರೇಂದ್ರ ಮೋದಿ ಅವರು ನೀವು ಬರ್ಬೇಕು.
ಭಾರತ್ ಮಾತಾಕಿ.
ಸರ್, ಹಿಂದಿನ ಕನ್ನಡ ಬೋಲಿ.
ಮಾರಣ ಬಸರಿಯ ಎಲ್ಲ ನನ್ನ ಪ್ರೀತಿಯ ಬಂಧು ಭಗಿನಿಯರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. और भारतीय देशवासी और बहे बहनों, मेरा स्वच्छ भारत अभियान में वो परम पूज्य ಶ್ರೀ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿಗೆ ಪಾದ ನಮಸ್ಕಾರಗಳು. ಹಿರೇಮಾಳಿಗ ಪೂಜೆಗೂ ನನ್ನ ಪ್ರೀತಿ ನಮಸ್ಕಾರಗಳು.
ಬೇಡ, ಮುಂದೆ ಹಿಂದಿ ಬರಲ್ಲ ನನಗೆ. ಕೊನೆ ಕೊನೆಯದಾಗಿ ಧೀರೇಂದ್ರ ಗೋಪಾಲ್ ಬಂದ. ಆನೆ ಕಿವಿಯಾಗ ಏನೋ ಒಂದು ಸುದ್ದಿ ಹೇಳಿದ, ಆನೆ ನಿಂದಿರ್ಲಿಲ್ಲ, ಅದು ಪಿ ಟಿ ಉಷಾ ಹೊಡೆದು ಓಡೋಗ್ಬಿಡ್ತು. ಟೆನ್ನಿಸ್ ಕೃಷ್ಣ ಕೇಳಿದ,
ಅಲ್ಲ ಗುರುವೇ, ಮಾತಾಡಿಸ್ದಂಗ ನೀವು ಓಡಿಸ್ದಲ್ಲ, ಏನಂತ ಹೇಳಿದೆ ಗುರುವೇ?
ಧೀರೇಂದ್ರ ಗೋಪಾಲ್,
ಶಿವನಿ ಶ್ಯಾಮಲಿಂಗ.
ತಿರುಬೋಗಿ ನನ್ನ ಮಗನೇ ಟೆನ್ನಿಸು ಸಿಂಪಲ್ ಆನಿಗೆ ಪರಿಚಯ ಮಾಡಿಕೊಟ್ಟೆ ಜೀವ. ಹಿಂದ್ಗಡೆ ಬಂದವರು ಎಲ್ಲ ಸಿನಿಮಾ ನಟರು ಗಂಡ, ಕೊನೆಗೆ ಬಂದವನು ನಾನು ಧೀರೇಂದ್ರ ಗೋಪಾಲು. ನನ್ನ ಮಾತಿ ಒಂದ್ ವೇಳೆ ಎದ್ದು ಹೋಗಲಿಲ್ಲ ಅಂದ್ರೆ ನೆಕ್ಸ್ಟ್ ಬರವನಿ ಕಾಡುಗಳ ವೀರಪ್ಪನ ಅಂದು ಬೋಟೆ ಸೇವಾ.
ಆನೆ ನಿಂದ್ರದಂಗ ಹೊರಟು ಬಿಡ್ತಾ. ಹೊಡ್ರಮ್ಮ ಚಪ್ಪಾಳೆಣ.
ಅದ್ಭುತವಾಗಿರ್ತಕ್ಕಂಥ ಶಕ್ತಿ.